ನಮ್ದು ಕೊನೆ ಸಂದಿನ ನಮಸ್ಕಾರ.
ಹಲೋ ಹಲೋ.
ಯಾಕೆ ನಿಮಗೆ ಕೊನೆ ಸಂದಿನ ನಮಸ್ಕಾರ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರು.
ರೇವಪ್ಪ ಸಿದ್ಧಮಲ್ ಪೂಜಾರಿ ಸಾಕಿಲ್ಲ.
ಇವತ್ತಿನ
ತೋಳ್ನೂರು ಇವರಾದ್ರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಅಮೋಘ ಸಿದ್ದೇಶ್ವರ ಅಷ್ಟೇಶ್ವರ ಕೊಡ್ಕ ಬಂದ ಮೇಲೆ ರೂಪಾಯಿ ಬೆಳಕಿರೋದು.
ಇವತ್ತಿನ ದಿನ ತಮ್ಮಲ್ಲಿ ಒಂದು ಸತ್ಯದ ಮಾತು ಹೇಳಬೇಕಾಗ್ಯದ.
ಹಾ ಹಾ
ಇನ್ನಾಗ ತಮ್ಮ ಊರಾನ ಹಿರಿಯರು ಕೂತಿದ್ರು ನನ್ನ ಜೋಡಿ.
ಹೌದು ಹೌದು, ಗೊತ್ತಿದ್ರಲ್ರಿಪ್ಪ ಹಿರಿಯರು.
ಈ ಅಕ್ಕಲಕೋಟೆ ತಾಲೂಕ, ಜತ್ ತಾಲೂಕ, ದಕ್ಷಿಣ ಸೊಲಾಪುರ,
ಹೌದ್.
ಈ ಮೂರು ತಾಲೂಕಿನೊಳಗ
ಹೌದ್.
ವಡ್ಡಿವಾಲಗ ಶಿವಸ್ಥಾನದ ಪದಗಳು ಎಷ್ಟು ಹಾಡಿದ್ರು ಹಾಡೋರಿಗೆ ಬ್ಯಾಸರ ಆಗಂಗಿಲ್ಲ, ಕೂತು ಕೇಳೋರಿಗೆ ಬ್ಯಾಸರ ಆಗಂಗಿಲ್ಲ.
ಕಮ್ಮಿನೇ ಅದ. ಹೌದ್. ಹೌದಿಪ್ಪ ಹೌದು.
ಅಂತ ಜನ ನಮ್ಮ ಪಾಲಿಗೆ ನೀವು ಸಿಕ್ಕಿರಿ.
ಹೌದ್.
ಯಾಕಂತ ಕೇಳಿದ್ರೆ ನಿಮ್ಮಂತ ಮಾನ್ಮಾನ ವ್ಯಕ್ತಿಗಳು, ತಾಯಿ ಬಳಗ, ತಂದೆ ಬಳಗ, ಇಷ್ಟೆಲ್ಲರೂ ಒಗ್ಗಟ್ಟಾಗಿ ಕೂತಿದ್ರ ಆದ್ರೆ ಆ ಹಾಡುವಂತ ಕಲಾವಿದ್ರಿಗೆ ಹುರುಪಕ್ಕ ದಿನ ಒಂದು ಸಂದಲ್ಲ, ಎರಡು ಸಂದ, ಎರಡು ಸಂದ ಅಂದ ಮೂರು ಸಂದ ಹಾಡ್ಬೇಕನ್ನೋ ಮನಸ್ಸಕ್ಕದ.
ಹಾ. ಹೌದಾ? ಹೌದಿಪ್ಪ ಹೌದು.
ಇದು ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತೀರಿ ನೀವೆಲ್ಲರೂ. ಈ ಕಡೆ ಅಕ್ಕಲಕೋಟೆ ತಾಲೂಕ, ಜತ್ ತಾಲೂಕ, ದಕ್ಷಿಣ ಸೊಲಾಪುರ.
ಹೌದ್.
ಹೌದಾ? ಏಯ್, ಅದಕ್ಕ ಇರ್ಲಿ.
ಹಾ.
ಈ ಮೂರನೇ ಸಂದ ಇಲ್ಲಿ ನಿಂದ್ರಿಸು ಮುಂದೆ ಹೇಳುಮಂತ.
ಅದ.
ನಮ್ಮ ಸರಿಜೋಡಿ ಕಲಾವಿದರಿಗೆ ಒಂದು ಮಾತ, ಕರೆಂಟ್ ಬಂದು ನಾವು ಬಂದು ಕೂಡ ಕರೆಂಟ್ ಬರ್ತಾವು.
ಏನ್ರಿಪ್ಪ?
ಹೌದೇ?
ಅವ್ರು ಬಂದ್ರೆ ಕರೆಕ್ಟ್ ಹೋತಾವನು.
ಹಿರಿಯರಾದಂಥವ್ರು, ಬಲಜ್ಞಾನಿಗಳಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರೆ ವೀರಣ್ಣ.
ಏನ್ ಹೇಳ್ತಾರಿಪ್ಪ ಮಾತಾ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಅಂತ ಹಿರಿಯರು ಹೇಳ್ಯಾರ.
ಆಹಾ. ಮೆಚ್ಚಲು ಯಾಕೆ ಹೇಳ್ತಾರಪ್ಪ ಈ ಮಾತಾ?
ನಾವಾಡುವ ಮಾತು ಮುತ್ತಾಗಿರ್ಬೇಕು, ನಾವಾಡುವ ಮಾತು ಮಾಣಿಕ್ಯ ಆಗಿರ್ಬೇಕು, ನಾವಾಡುವ ಮಾತು ದೀಪ್ತಿಯಾಗಿರ್ಬೇಕು.
ಆಹಾ.
ನಾವಾಡುವಂತ ಮಾತು ಕೇಳಿ ಗುಡಿ ಒಳಗ ಕೂತಂತ ಯೋಗೇಶ್ವರ
ಕುಲು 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 ನಗ್ತಿರ್ಬೇಕಪ್ಪ.
ಅಕಸ್ಮಾತ್ ನಮ್ಮ ಮಾತಿನೊಳಗೆ ಏನಾದ್ರೂ ಫರಕ್ ಆಯ್ತುಪ್ಪ ಅಂದ್ರ ಮನುಷ್ಯರಾಗಿ ಹುಟ್ಟಿ
ಏನಾಕ್ಕದಿಪ್ಪ? ಬಂದಿದ್ದಕ್ಕೂ ಸ್ವಾರ್ಥಕ್ಕೆಲ್ಲ ಅಂತ ಹೇಳ್ತಾರ.
ಈ ಧರಣಿಗೆ ಬಂದಿದ್ದಕ್ಕೂ ಸ್ವಾರ್ಥ ಇಲ್ಲ ಅಂತ ಹೇಳ್ಯಾರ.
ಹೌದ್.
ಅದಕ್ಕೆ ಹೆಚ್ಚಿಗೆ ಮಾತ ಬೆಳೆಸೋದು ಬೇಡ.
ಹೌದ್. ಬ್ಯಾಡ್ರಿಪ್ಪ.
ಕೊನೆಯದಾದಂತ ಈ ಸಂದಿನೊಳಗ ಕೊನೆಯದು ಎಡ್ಡೆ ಮಾತ.
ಏನ್ರಿಪ್ಪ ಎಡ್ಡೆ ಮಾತಾ?
ನಮ್ಮ ಸರಿಜೋಡಿ ಕಲಾವಿದ್ರ ಕಡೆ ಹೇಳು.
ಹಾ, ತುಂಬಿದ ಕೊಡದ ಕಡೆ ಹೋರಿ.
ಯಾಕ ಹೇಳ್ತಿದ್ದಿಲ್ಲ, ನಾ ಪದ ಹಾಡಿರ್ತಿದ್ದೆ.
ಹಾ ಹಾ.
ಅವ್ರು ಹೇಳಿದ್ರು ಮಗ್ಗಲ ಮ್ಯಾಲ ನಿಂತು ಮಾತಾಡೋರು ಸಾಹೇಬರು, ನಬಿ ಸಾಹೇಬರು ಅಂತ ಹೇಳಿ.
ಹೌದಾ?
ಹೇಳಿ ಒಂದು ವಿಷಯ ಹೇಳ್ತಾವೆಲ್ಲರೂ ಕೇಳಿರಿ, ಅಗಲುವುದು ಮತ್ತು ಕೂಡುದು.
ಅಗಲುದು ಮತ್ತು ಕೂಡುದು.
ಆ ವಿಷಯ ಏನ್ ಹೇಳಿದ್ರಿ ಇಸ್ಲಾಂ ಧರ್ಮದ ಬಗ್ಗೆ ಅಂದ್ರ,
ಏನ್ ಹೇಳ್ಯಾರಿಪ್ಪ?
ನಮ್ಮ ಹಾಲು ಮತದ ಮೂರು ವಸ್ತುಗಳು,
ಮೂರು ವಸ್ತುಗಳು ಹಾಲು ಮತ್ತದ್ದು.
ನಮ್ಮ ಹಾಲು ಮತದ ಮೂರು ವಸ್ತುಗಳ ಅಗಲಿ ನಿಮ್ಮ ಬಳಿ ಬಂದಾವು.
ಹೌದು.
ಅಗಲಿ ಬಂದಿದ್ದಕ್ಕೆ ಸುಖ ಅದ ಅಂತ ಹೇಳ್ಯಾರ ಅವ್ರು.
ಹೌದು, ಹಾಲು ಮತದ ಮೂರು ವಸ್ತುಗಳು.
ಹಾ, ಆ ಮೂರು ವಸ್ತುಗಳು ಯಾವುವು?
ಯಾವ್ಯಾವ್ರಿಪ್ಪ?
ಒಂದು ಕಟಾರಿ, ಒಂದು ಭಂಡಾರ, ಒಂದು ಡೋಲ್.
ಹಾ ಹಾ ಡೊಳ್ಳ. ಹೌದು.
ಆದ್ರೆ ನಮ್ಮ ಮಾಸ್ತ್ರಿಗೊಂದು ಮಾತೈತಿ.
ಏನ್ರಿಪ್ಪ?
ಈ ಮೂರು ವಸ್ತು,
ಇವು ಮೂರು ವಸ್ತು
ಮಾಸ್ತರ ನಿಂಬಲ್ಯವಾಗಿದ್ದು.
ಹೌದು, ಇವು ಮೂರು ವಸ್ತು ನಿಮ್ಮತ್ತಕ್ಕೆ ಯಾವಾಗಿದ್ದು? ಕ್ಯಾಕರೇ ಬಾಬಾ?
ಹಳ್ಳಿ ಹಣಬರ ನಾಡ ದಿಲ್ಲಿ ಭಾಷಾನ ಪಟ್ಟಣ.
ಅದೇ.
ಏಳು ಏಳು ತಲೆಮಾರ್ತನ 52 ಬಿರುದಾವಳಿಗಳು ಮುಸಲ್ಮಾನರ ಬಲ್ಲಿ ಅದಾವು.
ಹಾ, ಎಲ್ಲಿದ್ರಿ ಇನ್ನ ನೀವು?
ಕೂಡಿ ಅದಾವ, ಕೂಡಿ ಅಗಲಿ ಅಲ್ಲ.
ಹಾ, ಆಗಲಿಲ್ಲ, ಅವು ಕೂಡೇ ಅದಾವು.
ಏಳೇಳು ತಲೆಮಾರ 52 ಭಾವನ ಬಿರುದಾವಳಿಗಳು ಮುಸಲ್ಮಾನರ ಆಧೀನದಾಗಿದ್ದು.
ಹೌದಾ? ಹೌದು.
ಮುಂದೆ ನೀವು ತಗೊಂಡು ಹೋಗಿಂದ ಏನದ, ನಾವು ಹೋಲ್ ಬಿಡುವ ತಂದಿದ್ದಕ್ಕೂ ಆ ಮೂರು ವಸ್ತು ಬಂದು ಮತ್ತ ಮುಸಲ್ಮಾನರ ಜೋಡಿನೇ ಕೂಡ್ಯಾವ.
ಹಾ, ಹೌದಪ್ಪ, ಹೌದು.
ಎಲ್ಲಿ ಅಗಲ್ದಿನಿ?
ಹಾ, ಎಲ್ಲದಪ್ಪ, ಎಲ್ಲಿ ಆಗಲಿ ಅವು?
ಅಗಲಿದ್ರಿ ಎಲ್ಲಿ ನೀವು?
ಹಾ,
ನಮ್ಮ ವಸ್ತು ನಮಗೆ ಬಂದು ಕೂಡ್ಯಾವು.
ನಮಗೆ ಬಂದು ಕೂಡ ಆಗಲಿ ಹೋಗಿಲ್ಲ ಅವು.
ಅವಾಗ ಏಳು ತಲೆಮಾರು ಅವ್ರು ಆಳ್ಯಾರ.
ಹಾ ಹಾ ಹೌದು.
ಇನ್ನು ನಾವು ಎಷ್ಟು ತಲೆಮಾರು ಹೊಕ್ಕದು ಗೊತ್ತಿಲ್ಲ. ಇವು ಮೂರು ಸಾಮಾನು.
ಹೌದು.
ಮನುಷ್ಯ ಜನ್ಮ ಇಸ್ಲಾಂ ಧರ್ಮ ಇರುತ್ತ ನಾನು, ಇಸ್ಲಾಂ ಧರ್ಮ ಈ ಭೂಮಿ ಮ್ಯಾಗ ಇರುತ್ತ ನಾನು, ಆ ಮೂರು ವಸ್ತು ನಮ್ಮ ಜೋಡಿ ಕೂಡೇ ಇರ್ತಾವ, ಅಗಲಿ ಅಲ್ಲ.
ಹೌದು. ಹೌದಾ, ಕೂಡೇ ಇರ್ತಾವ.
ಮೊದಲು ಇದನ್ನ ಮಾಸ್ತರುಗಳ ತಲೆಯಾಗಿ ಇಟ್ಟುಕೋರಿ.
ಹಾ,
ಇನ್ನೊಂದ್ ಮಾತು ಹೇಳಿದ್ರ ಅವ್ರು.
ಏನ್ ಹೇಳ್ಯಾರಿಪ್ಪ?
ಮಳಿ ಬತ್ತು, ಹನಿ ಹನಿ ಆಯ್ತು, ಹಳ್ಳ ಹರಿತು, ಹಳ್ಳ ಹೋಗಿ ದೊಡ್ಡ ಹಳ್ಳ ಕೂಡ್ತು, ದೊಡ್ಡ ಹಳ್ಳ ಹೋಗಿ ಡೋಣಿಗೆ ಕೂಡ್ತು, ಡೋಣಿ ಹೋಗಿ ನದಿಗೆ ಕೂಡ್ತು, ನದಿಗೆ ಹೋಗಿ ಸಾಗರಕ್ಕೆ ಕೂಡ್ತು.
ಹಾ ಹಾ ನದಿ ಹೋಗಿ
ಈ ಕೂಡಿದ್ರ ಏನ್ ಲಾಭ ಅದ ಅಂತ ಕೇಳ್ತಾರ ಅವರು.
ಹೌದ್ ಹೌದು.
ಈ ಕೂಡಿದ್ರ ಏನ್ ಲಾಭ ಅದಪ್ಪ ಅಂದ್ರೆ ಸಮುದ್ರದಾಗ ಉಪ್ಪು ಹುಟ್ಟಿತು.
ಹೌದು, ಸಮುದ್ರಾಗೆ ಉಪ್ಪು ಹುಟ್ಟದಪ್ಪ.
ಇದರಿಂದ ಲಾಭ ಏನದ? ಅಗಲುದ್ರಿಂದ ಲಾಭ ಅದ, ಕೂಡುದ್ರಿಂದ ಲುಕ್ಸಾನ್ ಅದ, ಉಪ್ಪು ಲುಕ್ಸಾನ್ ಮಾಡ್ತತ್ ಹೇಳ್ತೀರಿ ಮಾಸ್ತರ.
ಹಾ, ಏನ್ ಹೇಳ್ಯಾರಿಪ್ಪ?
ಹಿರಿಯರು ಹೇಳ್ಯಾರ, ತಾಯಿಗಿಂತ ಬಂಧು ಇಲ್ಲ,
ಹಾ, ಉಪ್ಪಿಗಿಂತ ರುಚಿ ಇಲ್ಲ.
ಉಪ್ಪಿಲ್ಲಾರ್ದೆ ಅಡಿಗೆ ಊಟ ಮಾಡಿದ್ರು ಮಾಸ್ತರ್ ನೀವು
ಉಪ್ಪಿಲ್ಲಾರೆ ನೋಡೋಣ, ಅಗಲಿಸ್ಕೊಂಡ್ರಿಪ್ಪ ನೋಡೋಣ.
ನೀವು ಊಟನೇ ಮಾಡ್ತಿದ್ದಿಲ್ಲ.
ಹಾ,
ಅದು ತನ್ನ ಒಡವಳ ಎಲ್ಲಾರನ್ನು ತಗೊಂಡು ಒಟ್ಟಿಗೆ ಮಾಡಿಕೊಂಡು ಈ ಮನುಷ್ಯ ಜನ್ಮ ಖಾರ ಉಪ್ಪ ತಿಂದು ಈ ಪ್ರಪಂಚ ಸಂಸಾರದ ಬಂಡಿ ಸಾಗಿಸಲಿ ಅಂತ ಹೇಳ್ಕಿಸಿಂದ ಸಮುದ್ರ ನಮಗೆ ಉಪ್ಪು ಕೊಟ್ಟದು ಕೂಡಿ.
ಹೌದಾ? ಹಾ, ಇದು ಕೂಡಿಸಿಕೊಟ್ಟದ, ಅಗಲಿಸಿಕೊಟ್ಟಿಲ್ಲ.
ಆಗಾಳೆ ಊಟಕ್ಕೂ ಕೂತಾಗ ಮಾಸ್ತರ್ ನೀನೇ ಬೇಡ್ದಿ, ಖಾರ ತಗೊಂಬರ್ರಿ, ಒಂದಿಟ್ಟು ಉಪ್ಪು ತಗೊಂಬರ್ರಿ ಅಂತ. ಯಾಕೆ ಬೇಡ್ದಿಪ್ಪ?
ಉಪ್ಪಿನಕಾಯಿ ತೊಂಬರಿ, ಖಾರ ತೊಂಬರಿ, ಶೇಂಗಾದ ಕರಿಬೇಳೆ ತೊಂಬರಿ, ಬದನಿಕಾಯಿ ತೊಂಬರಿ, ಉಳ್ಳಾಗಡ್ಡಿ ತೊಂಬರಿ. ಯಾಕೆ ಬೇಡ್ರಿಪ್ಪ?
ಅದಕ್ಕೆ ಇರ್ಲಿ, ವಿಷಯಗಳನ್ನು ಮಾತಾಡ್ಕೋತ ಹೋದ್ರೆ ಬಹಳ ದೂರ ಆಕ್ಕದ.
ಹಾ.
ಈ ವಿಷಯಗಳನ್ನು ಹೇಳ್ಕೊತ ಹೋದ್ರೆ ದಿನ ಸಾಲಂಗಿಲ್ಲ.
ಹೌದು.
ಇನ್ನೊಂದು ಮಾತ.
ಏನ್ರಿಪ್ಪ?
ಏಯ್, ಸಮಸ್ತ ತೋಳ್ನೂರು ಗ್ರಾಮದವ್ರಿಗೆ ನಮ್ಮ ಬಸ್ನಾಳ ಸಂಘದ ವತಿಯಿಂದ ಒಂದೊಂದು ವಿನಂತಿ ಐತಿ.
ಏನ್ರಿಪ್ಪ ವಿನಂತಿ?
ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೌದು.
ತಮ್ಮ ಊರಿಗೆ 10ಕ್ಕೆ ನಾವು ಬರಬೇಕಾಗಿತ್ತು.
ಹೌದು, 11 ಗಂಟೆಗೆ ಬಂದೇವಿ.
ಈ ಮಳೆಯ ಜಂಜಾಟ ಹಾಡ್ಕಿ ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕಾದ್ರೆ ಒಂದು ತಾಸು ಅಂದ್ರೆ 11ಕ್ಕೆ ಬಂದಿದ್ದೆವು.
ಹೌದು.
ಅಷ್ಟಾದರೂ ತಾವುಗಳೆಲ್ಲರೂ ಪ್ರೀತಿ ಮಮತೆಯನ್ನು ಕೊಟ್ಟು ದೂರ್ಲಿಂದ ಬಂದಾರ ನಮ್ಮ ಕಲಾವಿದರು ನಮ್ಮ ಊರಿಗೆ ಅಂತ ತಿಳ್ಕೊ ಮರ್ಯಾದೆ ಕೊಟ್ಟು ಕರ್ಕೊಂಡು ಹೋಗಿ ನೀವೇ ನಮಗೆ ಹಾಡತ್ ಹೇಳಿಲ್ಲ ಪಟಕನೆ.
ಹೌದು. ಮರ್ಯಾದೆ ಕೊಟ್ಟು ಹೋಗೋಣ ಉಪ್ಪಿಟ್ಟು ಹಾಕ್ಯಾರಪ್ಪ.
ಕರ್ಕೊಂಡು ಹೋಗಿ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿ ನಮ್ಮ ಹೊಟ್ಟಿಗೆ ಅನ್ನ ಹಾಕಿರಿ.
ಬಿಸಿ ಬಿಸಿ ಉಪ್ಪಿಟ್ಟನು ಹಾಕ್ಯಾರ, ಶಿರಾನು ಹಾಕ್ಯಾರ.
ಅದಕ್ಕೆ ನಿಮ್ಮ ಋಣಾನು ಬಂದ ತೀರ್ಸಲಾಕ ನಮಗೆ ಆಗಂಗಿಲ್ಲ.
ಹಾವ್.
ಅದಕ್ಕಲ್ಲೇ ಹೇಳಿ ನಾ ಅಕ್ಕಲಕೋಟೆ ತಾಲೂಕ, ಜತ್ ತಾಲೂಕ, ದಕ್ಷಿಣ ಸೊಲಾಪುರದಾಗ ಹಾಡುವಂಥ ಕಲಾವಿದ್ರಪ್ಪ ಅಂದ್ರೆ ಭಾಳ ಹಿಗ್ಗ ಹಾಲು ಕುಡಿಸ್ದಂಗೆ ಈ ಮೂರು ತಾಲೂಕಿನೊಳಗೆ ಹಾಡೋರಿ.
ಹೌದ್. ಹೌದ್.
ಅದಕ್ಕೆ ಟೈಮ ಭಾಳ ಇಲ್ಲ. ಯಾಕಂತ ಕೇಳಿದ್ರಿ, ಸದ್ಯ ನಿಮ್ಮಲ್ಲಿ ನಾವು ಮಂಗಳಾರತಿ ಮಾಡ್ದೇವಪ್ಪ ಅಂದ್ರೆ ಇಲ್ಲಿದಿಂದ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ವಡ್ಹಟ್ಟಿಗೆ ಸಂಜೆಗೆ ಹಾಡ್ಕಿ ದಿಮ್ ಹೊಡಿಬೇಕು ನಾವು.
ಹಾ ಹಾ. ಹೌದ್. ಹೌದಪ್ಪ.
ಇನ್ನು ಇವರು ನಮಗಿಂತ 40-50 ಕಿಲೋಮೀಟ್ರ ಇವ್ರು ದೂರ ಹೋಗ್ಬೇಕು. ಹಾ, ಹಳಿಯಾಳ, ಹಾ, ಅಥಣಿ ತಾಲೂಕ್ ಹಳಿಯಾಳ ಅವರು ಹಾಡ್ಕಿಗೆ ಹೋಗ್ಬೇಕು.
ಹಲ್ಯಾಳ ಹಲ್ಯಾಳ.
ಅದಕ್ಕೆ ಕೊನೆಯದಾದಂಥ ನಮ್ಮ ತೋಳೂರು ಗ್ರಾಮದವರಿಗೆ ಒಂದು ಮಾತೈತಿ.
ಹೌದ್. ಏನ್ರಿಪ್ಪ?
ಕೊನೆಯದಾದಂಥ ಮಾತು ಬೀರಣ್ಣ ಏನು?
ಏನ್ರಿಪ್ಪ ಮಾತಾ?
ಸಮಸ್ತ ತಾಯಿ ತಂದಿ ಅಣ್ಣ ತಮ್ಮ ಅಕ್ಕ ತಂಗಿ ಬಳಗಕ್ಕೆ ಒಂದು ವಿನಂತಿ ಐತಿ.
ಏನ್ರಿಪ್ಪ ಎಲ್ಲರಿಗೆ?
ಈ ಮುಂಜಾನೆ 11 ಗಂಟೆ ಹಿಡ್ಕೊಂಡು ಈ ಸಾಯಂಕಾಲ 5:30 6 ಗಂಟೆಗೆ ನಡೆದು ಬಂದಂಥ ಈ ಕಾರ್ಯಕ್ರಮದೊಳಗೆ ನಾ ಮಾತನಾಡುವಂಥ ಮಾತಿನಲ್ಲಾಗಲಿ, ನನ್ನ ಮಗಳು ಹಾಡುವಂಥ ಹಾಡಿನಲ್ಲಾಗಲಿ, ಬೀರು
ಹೌದ್. ಹಾಡುವಂತ ಹಾಡಿನಲ್ಲಿ, ತಾಳ ಬಡಿಯಂತ ತಾಳಿನಲ್ಲಾಗಲಿ,
ನೀನು ಮಾತಾಡುವಂಥ ಮಾತಿನಲ್ಲಿ ಆಗಲಿ, ನಮ್ಮ ಸರಿಜೋಡಿ ಕಲಾವಿದರು ಹಾಡುವಂಥ ಹಾಡಿನಲ್ಲಿ ಮಾತನಾಡುವಂಥ ಮಾತಿನಲ್ಲಿ ಯಾವುದೋ ಒಂದು ಕೆಟ್ಟ ಶಬ್ದ, ಕೆಟ್ಟ ನುಡಿ
ಹೌದ್. ಕಂಡು ಬಂದಿತ್ತಂದ್ರ,
ಯಾವುದೋ ಒಂದು ಕೆಟ್ಟ ಶಬ್ದ, ಒಂದು ಕೆಟ್ಟ ನುಡಿ ತಮ್ಮ ಅಂತರಂಗ ಆತ್ಮದೊಳಗೆ ನೆಟ್ಟಿತ್ತುವಪ್ಪ ಅಂದ್ರೆ ಆ ನೆಟ್ಟಂತ ನುಡಿಯನ್ನು ಯಾವ ರೀತಿ ಬೀರಣ್ಣ ತೆಗಿಬೇಕು?
ಹೌದ್. ಹೆಂಗ್ರಿಪ್ಪ ಅದು?
ಇದು ನಮ್ಮ ಮನಿ ಮಗ, ಇದು ನಮ್ಮ ಮನಿ ಮಗಳು ತಪ್ಪು ಮಾಡ್ಯದಂತ ತಿಳ್ಕೊಂಡು ತಮ್ಮ ಅಂತರಂಗ ಆತ್ಮದೊಳಗ ಆ ಕೆಟ್ಟಂತ ನುಡಿಯನ್ನು ಕಿತ್ತಿ ಒಗಿತೀರಿ ಎನ್ನುವಂತ ಆತ್ಮವಿಶ್ವಾಸ ಇಟ್ಟುಕೊಂಡು
ಹೌದ. ಇಟ್ಟಿಕೊಂಡು
ಇವರಿಗೆ ತಮ್ಮ ಊರ ಕಾರ್ಯಕ್ರಮ ಕೊಟ್ಟಿದ್ದದ.
ನಿಮ್ಮ ಮ್ಯಾಲ ಆ ವಿಶ್ವಾಸ ಕೂಡ ನಮಗೈತನಂತ ಮಾತ ಹೇಳಿ.
ಹೌದು.
ಇನ್ನು ಯಥಾ ಪ್ರಕಾರ ಹೆಚ್ಚಿಗೆ ಮಾತನಾಡದೆ
ನಾಲ್ಕು ನುಡಿ ಚಾಲ ಹಾಡಿ.
ಎರಡೇನ ಎರಡು ನುಡಿ ಚಾಲ ಹಾಡಿ ಮಂಗಳಾರತಿಗೆ ಅವಕಾಶ ಮಾಡಿ ಕೊಡ್ತೀರಿ ಅಂತೇಳಿ ಕೂಡಿ ದೈವ ಕೇಳ್ಕೊಂಡು.
ಹಾಡಿ ಹೌದು.